ಅನಂತಪುರದ ಸಮಸ್ತ ನಾಗರಿಕರಿಗೆ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು. ತಮಗೆಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ ರಾಷ್ಟ್ರದ ನಾಯಕರು, ಸ್ವತಂತ್ರ ಸೇನಾನಿಗಳು ತಮ್ಮ ತ್ಯಾಗ ಬಲಿದಾನದಿಂದ ನಮಗೆ ಸ್ವತಂತ್ರ ತಂದುಕೊಟ್ರು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ನಮಗೆ ಸ್ವತಂತ್ರ ಸಿಕ್ಕಿದೆ. ಆ ಒಂದು ಸ್ವಾತಂತ್ರ್ಯದ ಒಂದು ಶುಭ ಗಳಿಗೆಯನ್ನು ನಾವು ಈ ದಿನ ಆಚರಣೆ ಮಾಡ್ತಾ ಇದ್ದೀವಿ. ನಾವು ನಾವು ಸಹ ಹಾಗೂ ನಮ್ಮ ಮುಂದಿನ ಪೀಳಿಗೆಯೂ ಸಹ ನಮ್ಮ ರಾಷ್ಟ್ರ ನಾಯಕರ ಹಾಗೂ ಸ್ವಾತಂತ್ರ್ಯಕ್ಕಾಗಿ ತಮ್ಮ ತ್ಯಾಗ ಬಲಿದಾನ ಮಾಡಿದಂತಹ ವೀರ ಸೇನಾನಿಗಳ ಮಹತ್ವವನ್ನು ನಮ್ಮ ಮುಂದಿನ ಪೀಳಿಗೆಗೆ ವಿವರಿಸಬೇಕು. ನಾವು ಸಹ ಅವರನ್ನು ಗೌರವಿಸಿ ಈ ಒಂದು ದಿನವನ್ನು ಆಚರಿಸುತ್ತಾ ನಮ್ಮ ಸ್ವತಂತ್ರ ಸೇನಾನಿಗಳ ತ್ಯಾಗ ಬಲಿದಾನವನ್ನು ಸ್ಮರಿಸಬೇಕು. ಹಾಗೆ ಈ ದೇಶದ ಮುಂದಿನ ಉನ್ನತಿಗಾಗಿ ಸಮಸ್ತ ನಾಗರಿಕರು ನಾವು ಶ್ರಮ ಶ್ರಮಿಸಿ ಆ, ನಮ್ಮಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸಿಕೊಂಡು ನಾವೆಲ್ಲ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಎಲ್ಲರೂ ನಮ್ಮ ಒಂದು ಕುಟುಂಬ, ಇಡೀ ಭಾರತದ ಒಂದು ಕುಟುಂಬ ಅಂತ ಹೇಳಿ ಅನ್ಕೊಂತ ನಮ್ಮೆಲ್ಲ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸುತ್ತಾ ಈ ದೇಶದ ಸಮ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಬೇಕು. ಪ್ರತಿಯೊಬ್ಬ ವ್ಯಕ್ತಿ ತನ್ನ ಅಭಿವೃದ್ಧಿ ಮಾಡಿಕೊಂಡ್ರೆ, ಆರ್ಥಿಕವಾಗಿ ಹಾಗೂ ಸಾಮಾಜಿಕವಾಗಿ ಬಲಾಢ್ಯ ಆದ್ರೆ ಈ ದೇಶ ಬಲಾಢ್ಯ ಆಗುತ್ತೆ, ಈ ದೇಶದ ಆರ್ಥಿಕತೆ ಹೆಚ್ಚಾಗುತ್ತೆ ಅನ್ನೋದನ್ನ ಮನಗಂಡು ನಮ್ಮ ನಮ್ಮ ಅಕ್ಕಪಕ್ಕ ಇರುವಂತಹ ನಮ್ಮ ಅಣ್ಣ ತಮ್ಮಂದಿರ ಏಳಿಗೆಗೋಸ್ಕರ ಶ್ರಮಿಸುತ್ತಾ ಈ ಒಂದು ದೇಶದನ್ನ ಉನ್ನತಿಗೆ ಉನ್ನತಿಯ ಪಥದತ್ತ ಕೊಂಡೊಯ್ಯೋಣ. ಹಾಗೂ ನಮ್ಮ ಸ್ವತಂತ್ರ ವೀರರು, ಸ್ವತಂತ್ರ ಸೇನಾನಿಗಳ ಆಶಯವನ್ನ ಅದನ್ನು ಪೂರ್ಣಗೊಳಿಸೋಣ ಅಂತ ಹೇಳ್ತಾ, ಹಾಗೆ ಈ ಸ್ವಾತಂತ್ರ್ಯೋತ್ಸವದ ಎಲ್ಲ ಸಮಸ್ತ ನಾಗರಿಕರಿಗೂ, ಅನಂತಪುರ ವ್ಯಾಪ್ತಿಯ ಎಲ್ಲ ಸಮಸ್ತ ನಾಗರಿಕರು ಹಾಗೂ ನಮ್ಮ ದೇಶದ ಸಮಸ್ತ ನಾಗರಿಕರಿಗೂ ಈ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳನ್ನು ಹೇಳ್ತಾ ನನ್ನ ಎರಡು ಮು- ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಭಾರತ್.
Yes, okay.